ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ karunadacreation Mohan Kumar. ಬಂಧುಗಳೇ, ನಾನಿವತ್ತು ಬೂಕನ ಬೆಟ್ಟದ ದನಗಳ ಜಾತ್ರೆಗೆ ಬಂದಿದ್ದೇನೆ. ಇಲ್ಲಿ ಸಣ್ಣ ಕರುಗಳಿಂದ ಹಿಡಿದು ಕೊಡೆಯ ಹಲ್ಲಿನವರೆಗೂ ಒಳ್ಳೆಯ ಉತ್ತಮವಾದ hallikar ತಳಿಗಳು ದನಗಳು ಸಿಗ್ತವೆ. ನಾನು ನಿಮ್ಮನ್ನು ಅಲ್ಲಿಗೆ ಕರ್ಕೊಂಡು ಬಂದಿದ್ದೇನೆ. ಬನ್ನಿ, ಯಾವ ರೇಟಿನಲ್ಲಿ ಸಿಗ್ತವೆ, ಎಷ್ಟೆಷ್ಟು ಬೆಲೆ ಬಾಳ್ತವೆ ಅನ್ನೋದನ್ನು ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಿಮ್ದೇನಣ್ಣ ಏನ್ ಹೇಳ್ತಿದ್ರ ಅವರಿಗೆ?
ಇದು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಅಲ್ಲ,
ಇಲ್ಲ ಆಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಎಷ್ಟು ವರ್ಷದ್ದು?
ಒಂದು ತಿಂಗಳು.
ವರ್ಷದ ಮೇಲೆ ಒಂದು ತಿಂಗಳು. ವರಿ ಬಿಟ್ಟಿದ್ರ? ವರಿ ಬಿಟ್ಟಿದ್ರ ಹಸ್ಗಳಿಗೆ?
ಹಾ,
ಎಷ್ಟಕ್ಕೆ ಬಿಟ್ಟಿದ್ರ?
ಐನೂರು ರೂಪಾಯಿ.
ಒಂದು ವರಿಗೆ ಒಂದು ಹಸಿಗೆ ಐನೂರು ರೂಪಾಯಿ ಮಾಡ್ತಾರ. ಎಷ್ಟು ಹಸ್ಗಳಿಗೆ ಬಿಟ್ಟಿದ್ರ?
ಒಂದು ನಲ್ವತ್ತೈವತ್ತು.
ಅಷ್ಟೇ. ಹ್ಮ್. ನಮ್ಮ ತಂದಿದ್ದ ಮನೇಲಿ ಹುಟ್ಟಿದ್ದ?
ಮೇಲೆ
ಮನೇಲಿ ಹುಟ್ಟಿದ್ದು. ಇವಕ್ಕೇನು ಹೇಳ್ತಿದ್ರ?
ಇವಕ್ಕೆ ಎರಡು ಚಿಲ್ಲರೆ ಹೇಳ್ತಾರೆ.
ಎರಡು ಚಿಲ್ಲರೆ. ಅಲ್ಲ, ಇನ್ನೂ ಅಲ್ಲಾಗಿಲ್ಲ. ಇವಕ್ಕೇನು ಹೇಳ್ತಿದ್ರ?
ಇವಕ್ಕೆ ನಾಲ್ಕೂವರೆ.
ನಾಲ್ಕೂವರೆ. ಇವು ಅಲ್ಲೂ ಎರಡಲ್ಲ, ಇನ್ನೂ ಅಲ್ಲಾಗಿಲ್ಲ.
ಇಲ್ಲ, ಇಲ್ಲ ಆಗಿಲ್ಲ.
ಯಾವೂರು?
ಇಲ್ಲ, ಹರಿಸ.
ಇರ್ಸಾವೆ. ಟಗರು ಸುಮ್ಮನೆ ಶಾಕ್ ತಂದಿದ್ರ.
ಯಾವ ಊರದು ಸರ್?
ತುಮಕೂರು. ತುಮಕೂರು ಬಂಡೂರು ತಳಿ ಅಲ್ವಾ?
ತುಮಕೂರಾ? ಹಾ, ಬಂಡೂರು ತಳಿ.
ನಾನ್ ಜಾತ್ರೆ ಹಾ ಸಂತಿಂದ ಬಾರ.
ನಿಮ್ಮವ ಏನ್ ಹೇಳ್ತಿದ್ರ?
ನಾವು ಮೂರು ಅರವತ್ತು ಹೇಳ್ತಾವೆ.
ಮೂರು ಅರವತ್ತು. ಅವಕ್ಕೇನ್ ಹೇಳ್ತಿದ್ರ? ಅವ
ಎರಡು ಎಂಬತ್ತು.
ಅವಕ್ಕೆ ಎರಡೂವರೆ ಹೇಳ್ತಾವೆ.
ಎರಡೂವರೆ.
ಅಲ್ಲೋ?
ಅಲ್ಲೂ ಎರಡಲ್ಲೂ.
ಎರಡಲ್ಲ ಆಯ್ತಾ? ಎರಡೂವರೆ ಹೇಳ್ತಿದ್ರ. ಇದಕ್ಕೆ ಮೂರುವರೆ.
ಹಾ.
ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಯಾವೂರು?
ನಾವು ಕೆ ಆರ್ ಎಸ್ ಹತ್ರ ಅಂತಳ್ಳಿ ಅಂದ್ಬಿಟ್ಟು.
ಅಂತನಹಳ್ಳಿ.
ಅಂತನಹಳ್ಳಿ.
ನಿಮ್ಮ ಹೆಸರು?
ನನ್ನ ಹೆಸರು ರವಿಯಪ್ಪ ಅಂತ.
ರವಿ.
ಹಿಂದೆ ಹಾಕಲ್ಲ.
ನಿಮ್ಮಣ್ಣ ಏನು ಹೇಳ್ತಿದ್ರ?
ಹ್ಞೂ ನಮ್ಮ ಅಣ್ಣ ಎರಡು ಲಕ್ಷ ಹೇಳ್ತಾ ಇದ್ದೀವಿ.
ಎರಡು ಲಕ್ಷ.
ಹಾಂ, ಅಲ್ಲೋ ನಾಲ್ಕು ನಾಲ್ಕಲ್ಲು.
ಅಲ್ಲೋ? ನಾಲ್ಕಲ್ಲಾಗ್ಯವೆ. ಅವು ನಿಮ್ಮವೇನಾ?
ಬೇರೆಯವರು.
ಬೇರೆರವು. ಎರಡು ಲಕ್ಷ ಹೇಳಿದ್ರೆ ನಾಲ್ಕು ಲಕ್ಷ, ನಾಲ್ಕು ಅಲ್ಲಾಗ್ಯವೆ.
ಹಾಂ ಹಾಂ, ನಾಲ್ಕು ನಾಲ್ಕಲ್ಲು.
ಯಾವೂರು? ನಾಲ್ಕಲ್ಲಾಗ್ಯವೆ.
ಹಾಂ ಹಾಂ, ಬಾಣನಕೆರೆ.
ಯಾವೂರು? ಬಾಣನ್ಕೆರೆ.
ಹಾಂ,
ಯಾವತ್ತು ಬಂದ್ರಿ?
ನಾವು ಮಂಗಳವಾರ ಬಂದು.
ಮಂಗಳವಾರ ಬಂದ್ರಿ.
ಹಾಂ
ಹ್ಞೂ ಹ್ಞೂ. ಮನೇಲಿ ಹುಟ್ಟಿರವ?
ಅಣ್ಣ, ನಾವು ಹೋದ ವರ್ಷ ಕೊಂಡ್ಕೊಂಡು ಹೋಗಿದ್ದು ಇದೇ ಇದೇ ಜಾತ್ರೆಯಲ್ಲಿ ತಾಣದ್ದು.
ಕೊಂಡ್ಕೊಂಡಿದ್ರಿ, ಇದೇ ಜಾತ್ರೆಗೆ ತಗೊಂಡಿದ್ರಿ. ಈಗ ಮಾರಕ್ಕೆ ಬಂದಿದ್ದೀರ?
ಮಾರಕ್ಕೆ ಬಂದು.
ಹ್ಞೂ, ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಮನೆ ಯಾವ ಜಾತ್ರೆಗೆ ಹೋಗಲ್ಲ ರೈತರು.
ಹಾಂ ಹಾಂ
ನಾವು ಹೋದ್ರೆ ಹೋಗ್ಬೋದು, ಹೋಗದ್ರೆ ಮನೆಗೆ ಹೋಗ್ತೀವಿ.
ಹಾಂ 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 ಹಾಂ.
ಜಾತ್ರೆಗೆ ಬಂದಿದ್ದೀವಿ ಅಷ್ಟೇ.
ವ್ಯಾಪಾರ ಆದರೆ ಮಾರ್ತೀರಾ, ಇಲ್ಲಾಂದ್ರೆ ವಾಪಸ್ ಹೊಡ್ಕೊಂಡು ಹೋಗ್ತೀರಾ?
ಮಾರ್ತೀವಿ, ಇನ್ನೊಂದು ಜೊತೆ ತಾತೀವಿ. ಹ್ಞೂ, ಅದ್ರ ವಾಪಸ್ಸು ನಾವು ಬೇರೆ ಜಾತ್ರೆಗೆ ಹೋಗಲ್ಲ.
ಹ್ಞೂ ಹ್ಞೂ ಹಾಂ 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 ಹಾಂ.
ರೈತರು ನಾವು ಮನೆ ಥರ ಮಡಿಕತ್ತೀವಿ.
ಆರಾಮ ಮಾಡ್ತೀರಾ?
ಹ್ಞೂ, ಆರಂಭ ನಾವು ರೈತರು.
ಹ್ಞೂ ಹ್ಞೂ. ಮನೆ ಮುಂದೆ ಯಾವಾಗಲೂ hallikar ಇರ್ತೈತೆ.
ಹ್ಞೂ,
ಹ್ಞೂ.
ನಮಗೆ ಬಸವಣ್ಣ ಪ್ರೀತಿ ಮೇನು.
ಹಾಂ ಹಾಂ ಹಾಂ. ಇರ್ಬೇಕು ಇರ್ಬೇಕು.
ಹ್ಞೂ.
ನಿಮ್ಮದು.